6 ಗಂಟೆ ಆಯಿತು, ಅತ್ತೆ ಯಾಕೋ ಇನ್ನೂ ಎದ್ದೇ ಇಲ್ವಲ್ಲ ಪಾಪ. ಮಗ ಎದಳ ಗಂಟ ಒಂಚೂರು ನಾಷ್ಟ ಮಾಡೋಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಬಿಡ್ಬೋದಾಗಿತ್ತು. ಅತ್ತೆ ಏನು ಮಾಡಬೇಕು ಅಂತ ಹೇಳಿದ್ರೆ ಒಂಚೂರು ಕೇಳ್ಕೊಬಿಟ್ಟಿದ್ರೆ ಏನು ಮಾಡಬೇಕು ನಾಷ್ಟನ ಅಂತ ನನ್ನ ಪಾಡಿಗೆ ನಾನು ಮಾಡ್ಕೊಬಿಡ್ಬೋದಾಗಿತ್ತು. ಈಗ ಮೊಗ ಎದಳ ಗಂಟ ಬೇಗ ಬೇಗ ಏನೇನು ಬೇಕು ಎಲ್ಲ ನಂಬ್ರಿಸ್ಕೊಬಿಡ್ಬೇಕು. ಅವಳೇನು 7:30 ಅಷ್ಟೊತ್ತಿಗೆ ಎದ್ದೇ ಬಿಡ್ತಾಳೆ. ಹೊಸಿ ಲೇಟಾಗಿ ಮನೆ ಕಂದಿರೋದಕ್ಕೆ ಹೊಸಿ 7:30 ಅಷ್ಟೊತ್ತಿಗೆ ಎದ್ದೇಳ್ತಾಳೆ. ಅಷ್ಟರಲ್ಲಿ ಬೇಗ ಬೇಗ ಎಲ್ಲ ನಾಷ್ಟಕ್ಕೆ ಹದ ಮಾಡ್ಕೊಂಡು ಎಲ್ಲ ಇದು ಮಾಡ್ಬಿಡ್ಬೇಕು. ಇಲ್ಲಾಂದರೆ ಬಾಯಿ ಬಿಡೋಕೆ ಶುರು ಮಾಡ್ತಾಳೆ. ಇನ್ನು ಅವಳು ಎದ್ಮೇಲೆ ನಾನು ಅವಳಿಗೆ ನೀರುದು ಮಾಡಿ ಸೊ ಅಲ್ಲೇ ಅವಳಿಗೆ ಟೈಮ್ ಕೊಡಬೇಕು. ನಾನು ಇಲ್ಲಿ ಟೈಮ್ ಕೊಡೋಕ್ಕೆ ಆಗೋದಿಲ್ಲ. ತಡಿ ತಡಿ, ಫ್ರಿಜ್ಜಲ್ಲಿ ಏನೇನಿದಾವು ತರಕಾರಿಗಳು ಎಲ್ಲ ನೋಡ್ಕೊತಾ ಇರ್ತೀನಿ. ತರಕಾರಿ ಜಾಸ್ತಿ ಆದ ತರಕಾರಿ ಬಾತೆ ಮಾಡ್ಬಿಡೋದ ತಗಿ, ಜಾಸ್ತಿ ಇದ್ರೆ ತರಕಾರಿ. ಇವಳೇನು ಇಷ್ಟೊತ್ತಿಗೆ ಎದ್ದವಳೆ? ಈ ಕವನ ನೋಡಿದ್ರೆ ಇನ್ನೂ ಬಿದ್ಕೊಂಡವಳೆ. ಅವಳು ಎದ್ದೊಳದೆ 7 ಗಂಟೆ 8 ಗಂಟೆಗೆ. ಇವಳು 6 ಗಂಟೆಗೆ ಎದ್ದು ಏನೋ ಫ್ರಿಜ್ಜಲ್ಲಿ ಹುಡಿಕತ್ತವಳಲ್ಲ. ತಡಿಕೆ ಹೇಳ್ತೀನಿ. ಚೆನ್ನಾಗಿ ಮಾಡ್ತಾಳೆ ಮರಳ ಮಾತ್ರ ಇವಳು. ಆದ್ರೂ ಅಡುಗೆ ಮಾತ್ರ ಚಂದಾಗೈತೆ ಇವಳು ಕೈಯಲ್ಲಿ. ನಮ್ಮ ಅತ್ತಿಗೆಗಿಂತ ಚಂದಾಗಿ ಮಾಡ್ತಾಳೆ. ಮಾಡಲಿ ಪೀಡೆ ಬೇಡ ಅನ್ನಲ್ಲ. ಆದ್ರೂ ಹೊಸಿ ಓವರ್ ಆಯಿತು. ಏನು 6 ಗಂಟೆಗೆ ಎದ್ದು ನೆಚ್ಚಿಸ್ಕೊಳಕ್ಕೆ, ಏನು ಮೆಚ್ಚಿನ ಸೊಸೆ ಅಂತ ನೆಚ್ಚಿಸ್ಕೊಳಕ್ಕೆ ನಮ್ಮ ಅತ್ತಿಗೆ ಕೈಲಿ ಬಾವಿ ನಾಟಕ ಆಡ್ತಾಳೆ. ಇದು ಕವನಂಗು ಪಿಟಿಂಗ್ ಓದ್ತೀನಿ ತಡಿ. ಏನು ಮಾಡ್ತಿದ್ದಾಳು ಕೇಳದ ತಡಿ. ಓಹೋ, ಏನು ಸಾಂಗು ಜೋರಾಗಿ ಬಿಡ್ತಾ ಇದೆ. ಏನು ಫ್ರಿಜ್ಜಲ್ಲಿ ನೋಡ್ತಾ ಇರೋದು? ಅಮ್ಮ, ಅದು ಒಬ್ಬಳೇ ಇದ್ನಲ್ಲ, ನೋಡ್ನಿಲ್ಲ ಯಾರನ್ನೂ, ಸುಮ್ಮನೆ ಹಂಗೆ ಈ ಹಾಡು ಹೇಳ್ತಾ ಇದ್ದಿ ಕಣ. ಬನ್ನಿ, ನಾನು ಅದೇ ಫ್ರಿಜ್ಜಲ್ಲಿ ತರಕಾರಿಗಳು ಯಾವಿದಾವು ಏನು ಅಂತ ನೋಡ್ಕೊತಾ ಇದ್ದಿ ಕಣ. ಅದೇನು ಇಷ್ಟು ಬೇಗ ಎದ್ದು ಏನು ಆಡ ಸರಿಗಮ ಪದನಿಸ ಹೇಳ್ಕೊಂಡು ಆ ಫ್ರಿಜ್ಜಲ್ಲಿ ತರಕಾರಿಗಳು ಹುಡುಕತಾ ಇದೆಯಲ್ಲ, ಏನು ಮಾಡಕ್ಕೋ? ನಿಮ್ಮ ಅತ್ತೆನೇ ಎದ್ದಿಲ್ಲ ಇನ್ನುವೇ, ನೀ ಎದ್ದಿಲ್ಲ ಕೋಳಿ ಕೂಗಿಸ್ತಾ ಇದೆಯಲ್ಲ. ಅತ್ತೆ ಇಷ್ಟೊತ್ತಿಗೆಲ್ಲ ಎದ್ಬಿಡೋರು ಗಾಯತ್ರಿ ಅಮ್ಮ, ಅದು ಯಾಕೋ ಇವತ್ತು ಎದ್ದಿಲ್ಲ ಪಾಪ. ನಿನ್ನೆ ನೈಟೇ ಅದೇನೋ ಮೈಕೈ ನೋವು ಅಂತಿದ್ರು ಪಾಪ, ಮನೆ ಕದಿರ್ಬೇಕು. ನಾನು ಅದಕ್ಕೆ ಅತ್ತೆ ಎದ್ದಿದ್ರೆ ಕೇಳ್ಕೊಬೋದಾಗಿತ್ತು ಏನು ನಷ್ಟ ಮಾಡೋದು ಏನು ಬಿಡೋದು ಅಂತ. ಈ ತಡಿ ತರಕಾರಿಗಳು ಯಾವಿದಾವು ಅತ್ತೆ ಎದೊಳಗಂಟು ನೋಡ್ಕೊಳ್ಳೋದ ಮಾಡದ, ಅತ್ತೆ ಎದ್ದ ತಕ್ಷಣ ಕೇಳ್ಕೊಂಡು ಅಂತ ನಿಂತೀವಿ. ಇಲ್ಲ ಮಗ ಎದ್ಬಿಡುತ್ತೆ ಗಾಯತ್ರಮ್ಮ, ಬೇಗ ಬೇಗ ಮಾಡಿಬಿಟ್ರೆ ನಮಗೆ ಒಳ್ಳೇದಲ್ವಾ. ಅತ್ತೆ ಮೆಚ್ಚಿದ ಸೊಸೆ ಅಲ್ವವ ನೀನು, ಬೇಗ ಎದ್ದು ಮಾಡಲೇಬೇಕು ಕಣ, ಮಾಡು. ಇನ್ನೇನು ಮಾಡಿ ಮಾಡ್ದೇನೆ. ಅದು ಸರಿ, ನಿನ್ನ ಗಂಡನಿಗೆ ಏನು ಅಷ್ಟು ಬೇಗ ಬೇಡ, ಇನ್ನು ಹೊಟ್ಟಿಯವ್ರಿಗೆಲ್ಲ ಏನು ಅಷ್ಟು ಬೇಗ ಬೇಡ. ಅದಕ್ಕೆ ಬೇಗ ಎದ್ಬಿದೆ ನಿನ್ನ ಗಂಡಂಗೆ ಬೇಕಾದ್ರೇನೆ ಎದಳ್ಬೇಕಾದದ್ದೆ ನೀನು. ಅಷ್ಟು ಬೇಗ ಎದ್ದು ಮಾಡೋ ಅವಶ್ಯಕತೆ ಏನಿದ್ದು ಅಂತ ನೀನು. ಇದೇನು ಗಾಯತ್ರಮ್ಮ ಹಿಂಗಂತಿದ್ದರಿ? ಬಾಬಾ ಹೋಗೋದಿಲ್ವ ಕಾಂತು ಬಾಬಾ ಫ್ಯಾಕ್ಟ್ರಿಗೆ? ಬಾಬಾ ಹೋಗೋ ಗಂಟ ನಾಷ್ಟನೂ ಬಾಕ್ಸ್ಗೂ ಹಾಕೊಡೋಕ್ಕೆ ಮಾಡಬಾರ್ದಾ?
ಅತ್ತೆನೇ ಅಲ್ವಾ ಮಾಡೋದು? ಅಷ್ಟರಲ್ಲಿ ನಾನು ಹೆಲ್ಪ್ ಮಾಡ್ಕೊಟ್ಬಿಟ್ರೆ ಅತ್ತೆಗೋಸಿ ಈಜಿ ಆಯ್ತದೆ. ಅತ್ತೆ ಕೊಟ್ಟಿಗೆದು ಮಾಡಬೇಕು ಪಾಪ, ಹಸ ಕಟ್ಟಾಕಿ ತೊಪ್ಪೆ ಸುದ್ದಿ ಎಲ್ಲ ಮಾಡಬೇಕು ಪಾಪ. ಅದು ಇದು ಎಲ್ಲ ಏನು ಒಟ್ಟಿಗೆ ಪಾಪ ಕಷ್ಟ ಆಗೋಯ್ತದೆ ಅಂದ್ಬಿಟ್ಟು ಬೇಗ ನಾನು ಇಲ್ಲಿ ಅಡುಗೆ ಮನೆಗೆ ಹೆಲ್ಪ್ ಮಾಡಿಕೊಟ್ರೆ ಮಾಡ್ಕೊತಾರೆ ಅಂತ ಬಂದು ಕಣ್ಗಾಯ್ತ್ರಮ್ಮ. ಓಹೋ, ನಿಮ್ಮ ಬಾವ ಹೋಯ್ತಾನೆ ಅಂತ ನಂಗೆ ಗೊತ್ತಿಲ್ವಾ? ಬಾವಂಗೆ ಅವಳು ಇಡ್ತಿ ಇಲ್ವಾ? ಅವಳು ಇಡ್ತಿ ಎದ್ದು ಮಾಡ್ತಾಳೆ. ನೀನೇನಕ್ಕೆ ಅಷ್ಟು ಬೇಗ ಎದ್ದೇಳ್ಬೇಕು? ಹೋಗಿ ಮನಿಗೆ ಹೋಗು, ಹೋಗಿ ರೆಸ್ಟ್ ಹೋಗು. ಅವಳು ಇಡ್ತಿ ಇಲ್ವಾ? ಕವನ ಎದ್ದು ಮಾಡ್ತಾಳೆ ಬೇಕಾದವಳು. ಅವ್ರವ್ವ ಬೇಕಾದವಳು, ಮಗ ಬೇಕು ಅನ್ನೋಳು ಅವ್ರವ್ವ ಮಾಡ್ಕೊತಾಳೆ. ನಿನಗೇನು ಅಂತ ಹೋಗಿ ಬೆಚ್ಚಗೋಗಿ ಮನಿಗೆ ಹೋಗು. ನಿನ್ನ ಗಂಡಂಗೆ ಬೇಕಾದರೆ ಬಂದು ಮಾಡು. ನಾನು ಏನಂದೆ ಅಂತ ಅನ್ಕೋಬೇಡ. ಲೇಟಾಗಾದ್ರೂ ನಾವು ಲೇಟಾಗಿ ಎದ್ದೇಳ್ತೀವಿ, ಬಿಸಿ ಬಿಸಿಯಾಗಿ ಲೇಟಾಗಿ ಮಾಡ್ರಿ. ಬೇಕು ಅಂದ್ರೆ ಅವಳು ಎಡ್ತಿ ಬಂದು ಮಾಡ್ಕೊತಾಳೆ ಅವಳ ಗಂಡಂಗೆ. ನೀನು ಯಾಕೆ ಅಷ್ಟೆಲ್ಲ ಕೆಡ್ಸ್ಕೊಂಡೆ ನೀನು? ಏನು ಬಾ ನೆಚ್ಚಿಸ್ಕೋಬೇಕಾ ಎಲ್ರ ಕೈಲುವೇ? ಮನೆಯವ್ರ ಪ್ರತಿಯೊಬ್ಬರ ಕೈಲೂ ನೆಚ್ಚಿಸ್ಕೊಳಕ್ಕೆ ಈ ಆಟ ಆಡ್ತಾ ಇದೆಯಾ ನೀನು? ಇದೇನಮ್ಮ ಹಿಂಗಂತಿದ್ದೀರಿ? ನೆಚ್ಚಿಸ್ಕೊಳಕ್ಕೂ ಬೇಗ ಎದ್ದಾರ? ನಾನು ನಾರ್ಮಲಾಗಿ ಇಷ್ಟೊತ್ತಿಗೆ ಎದ್ದೇಳೋದು. ಎದ್ದೆ ಸೊಸೆಯಾಗಿ ಅಷ್ಟು ಮಾಡಬಾರ್ದ? ಒಂದ್ಗೆ ಕೂಡ್ ಕುಟುಂಬದಲ್ಲಿ ಹಿಂಗಂತಿದಾರಿ ಎಲ್ಲ ನೀವು. ಎಲ್ಲರೂ ಒಟ್ಟಿಗೆ ತಾನೇ ಊಟ ಮಾಡೋದು, ಅವ್ರು ಬೇರೆ ಇವ್ರು ಬೇರೆ ಮಾಡಾರ? ಎಲ್ರಿಗೂ ಮಾಡಲೇಬೇಕು ತಾನೇ ಪಾಪ. ನಾವು ಅದೇ ಬೇಗ ಮಾಡಿಕೊಟ್ರೆ ಬಾವಂಗೆ ಬೇಗ ಆಯ್ತದೆ, ಇಲ್ಲಾಂದ್ರೆ ಪಾಪ ಹಸ್ಕೊ ಹೋಗಲ್ವಾ ಅವರು? ಇದೇನು ಹಿಂಗಂತಿದಾರಿ ನೀವು? ಅಕ್ಕ ಮಾಡಿದ್ರೇನೆ ನಾವು ಮಾಡಿದ್ರೇನೆ ಎಲ್ಲ ಒಂದೇ ಅಲ್ವಾ? ಅವ್ರೊಂದು ಕೆಲಸ ಮಾಡ್ಕೊತಾರೆ, ನಾವೊಂದು ಕೆಲಸ ಮಾಡ್ಕೊತೀವಿ. ಅದ್ರಲ್ಲಿ ನೆಚ್ಚಿಸ್ಕೊಳ್ಳೋದು ಏನು ಬಂತಮ್ಮ? ಅವೆಲ್ಲ ಮಾತಾಡಬೇಡಿ ನೀವು, ನಿಜ ಬೇಜಾರಾಯ್ತದೆ. ನೆಚ್ಚಿಸ್ಕೊಳ ಪಚ್ಚಿಸ್ಕೊಳಕ್ಕೆ ನಾನು ಯಾವತ್ತೂ ಒಂದೇನು ಕೆಲಸ ಮಾಡೋದಿಲ್ಲ. ನಮ್ಮಟ್ಟಿ ಕರ್ತವ್ಯ ನಾವು ಮಾಡಲೇಬೇಕು ಅನ್ನೋದಕ್ಕೆ ಮಾತ್ರ ನಾವು ಮಾಡೋದು. ನೀವು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡಿ ಕಣಮ್ಮ, ನೀವು ಬೇಜಾರಾಯ್ತದೆ. ಮಾತಾಡ್ತೀನಿ ಕಣಮಿ, ಮಾತಾಡ್ತೀನಿ. ಅದಕ್ಕೆ ಮಾತಾಡಬಾರ್ದು? ಹಾಂ, ಗಾಯತ್ರಿ ಅಂದರೆ ಏನು ಮುಚ್ಕೋತಾಳೆ ಅನ್ಕೋಬೇಡ. ನಾನು ಯಾವತ್ತಿದ್ರು ಅಷ್ಟೇ ಇರೋದೇ ಇದ್ದಂಗೆ ಹೇಳ್ಬಿಡ್ತೀನಿ. ನಿಮಗೆ ಎದ್ದು ಬಂದು ಜಾಡ್ಸ್ಕೊ ಅದ್ದಂಗೆ ಆಯ್ತದೆ ಎದೆಗೆ. ಏನು ಮಾಡೋದ ನಾವು, ಇದ್ದದ್ದು ಇದ್ದಂಗೆ ಹೇಳ್ತೀವಿ ಅಲ್ಲ. ನಾನು ಹೇಳ್ತಾ ಇರೋದು, ನಿಮ್ಮ ಅಕ್ಕ ಹೋಗಿ ಬೆಚ್ಚಗೆ ಮನ್ಗೊಳಲ್ಲ, ನಿನ್ಗೆ ಯಾಕವ ಹಣೆ ಬರ ನೆಚ್ಚಿಸ್ಕೊಳ ಹಣೆ ಬರ? ಅವಳು ಗಂಡೆತ್ತವಳೆ, ಗಂಡೆತ್ತಿ ಏನು ರಾಜ್ಕುಮಾರ್ ನಂಗೆ ಗಂಡೆತ್ತವಳೆ, ಅವಳು ಹೋಗಿ ಮನಿ ಕತ್ತಾಳೆ, ಅವಳು ಗಂಡಂಗೆ ಮಾಡ್ತಾ ಇಲ್ಲ ಅವಳು. ನೀನು ಎಣ್ಣೆತ್ತು ದರಿದ್ರದಂಗೆ ಎಣ್ಣೆತ್ಕೊಂಡು ದರಿದ್ರ ಲಕ್ಷ್ಮಿ ಅಟ್ಟಿ ಕರ್ಕ ಬಂದಿದೆಯಲ್ಲ ನೀನು. ಏನು ಎದ್ದು ಏನು ಇಲ್ಲಿ ಏನು ಆಳಬೇಕು ನೀನು, ಏನು ಅನ್ನಿಸ್ಕೋಬೇಕು, ಏನು ಮೆಚ್ಚಿಸ್ಕೋಬೇಕು ನೀನು? ಎಲ್ಲ ಉಗ್ದು ಉಪ್ಪಿನಕಾಯಿ ಹಾಕಾಯ್ತು ನಿನಗೆ, ಇನ್ನೇನ ನೀನು? ನೀ ಬಾಯ ಮುಚ್ಕೊ ಹೋಗಿ ಮನಿಗೆ ಹೋಗು ಅಂತ ನಾನು ನಿನಗೆ ಬುದ್ಧಿವಾಣಿ ಹೇಳ್ಕೊಟ್ರೆ ನನ್ನ ಮೇಲೆ ಹೇಳ್ತಾಳಲ್ಲ ಇವಳು. ಇದಕ್ಕಮ್ಮ ಹಿಂಗಂದ್ರೆ ನೀವು ಬೆಳಗ್ಗೆನೆ ನೀವು ನನ್ನ ಬಗ್ಗೆ ನೀವು ಸಾವಿರ ಮಾತಾಡಿ, ನಾನು ಈ ಮನೆ ಸೊಸೆನ ಅನ್ನಿಸ್ಕೋಬೇಕು ಒಂದು ಅಂದ್ರು ಒಂದು ಆಡಿದ್ರು ದೊಡ್ಡವರು ಒಂದು ನಾನು ಸುಮ್ಮನಿರ್ತೀನಿ. ನನ್ನ ಮಗಳ ಬಗ್ಗೆ ನೀವು ಏನು ಮಾತಾಡಕ್ ಹೋಗ್ಬೇಡ್ರಿ ನೀವು. ಆ ಥರ ಎಲ್ಲ ದರಿದ್ರ ದರಿದ್ರ ಲಕ್ಷ್ಮಿ ಅಂದ್ರೆ ಏನಮ್ಮ ನೀವು? ಯಾರಮ್ಮ ಅಂತ ಇರೋದು? ಯಾರು ನನ್ನ ಮಗಳ ಬಗ್ಗೆ ಹಂಗಂದಿಲ್ಲ ಯಾವತ್ತು. ನನಗೇನಾಗಲಿ ಅವ್ರ ಅಪ್ಪಂಗಾಗ್ಲಿ ಅವಳು ಯಾವತ್ತುವೇ ದರಿದ್ರದಂಗೆ ಕಂಡಿಲ್ಲ ನಾ. ಎಷ್ಟು ಚೆನ್ನಾಗಿದ್ದಾರಮ್ಮ ಹೆಣ್ಮಕ್ಳು ನಮಗೆ. ನಾನು ನನ್ನ ಗಂಡ ಸಾಕ್ತೀವಿ ಕಣಮ್ಮ. ನೀವು ಇವೆಲ್ಲ ಮಾತಾಡಕ್ ಹೋಗ್ಬೇಡಿ ಕಣಮ್ಮ. ನೀವು ನನ್ನ ಬಗ್ಗೆ ಸಾವಿರ ಅಂದ್ರೂ ನಾ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಮ್ಮ, ನಾ ಮಾತು ಆಡೋಕ್ಕೆ ಹೋಗಕ್ಕಿಲ್ಲ. ಆದ್ರೆ ನನ್ನ ಮಗಳಿಗೆ ಮಾತ್ರ ನೀವು ದರಿದ್ರ ಪರಿದ್ರ ಅಂದ್ರೆ ಮಾತ್ರ ನಂಗೆ ನಿಜವಾಗ್ಲೂ ಕ್ಯಾಣತ್ ಬಿಡುತ್ತೆ ಕಣಮ್ಮ. ಯಾಕಂದ್ರೆ ನಾವು ನಮ್ಮ ಮಕ್ಕಳನ್ನ ನಾವು ಆ ಥರ ಆ ರೀತಿಯಲ್ಲಿ ನೋಡಕ್ಕೆ ಇಷ್ಟಪಡೋದಿಲ್ಲ ಅಮ್ಮ. ನೀವು ನೆಟ್ಟಿಗೆ ಮಾತಾಡೋದು ಕಲೀರಿ. ಏನು ಬಾಯದೆ ಅಂದ್ಬಿಟ್ಟು ಸುಮ್ಮನೆ ಬಂದದ್ನೆಲ್ಲ ಹೇಳ್ಬಿಡೋದಲ್ಲ. ಏಯ್, ಏನು ಬಾಯಿ ಜೋರಾಯ್ತಲ್ಲ? ಏನ್ ನನ್ನ ಮೇಲೆ ಜೋರ್ ಮಾಡಕ್ ಬರ್ತಿದ್ದೆ ನೀನು? ಏನಮ್ಮಿ, ಒಡ್ದೆಯಮ್ಮಿ ನನ್ಗೆ? ಒಡ್ದೆಯ ನೀನು? ಒಡೆಯಮ್ಮಿ ಬಮ್ಮಿ, ಒಡೆಯದನ್ ಬಮ್ಮಿ, ಒಡಿ ನೋಡಮ್ಮ, ನೋಡ ಬಿಡದ ಬಮ್ಮಿ ನೀನು ನಾನು ನಿನ್ನ ಅಂತ. ಏನು ಬಂದೊಳೆಲಿ ಜುಟ್ಟ ಹಿಡಿದು ತಾರ್ತ್ ಕೊಟ್ಬಿಡ್ತೀನಿ. ನನ್ನ ವಿಸಿಕ್ ಬಂದ್ರೆ ನೀನು ನನ್ನ ನಟಿ ಕಣಮ್ಮಿ ಇದು, ನಮ್ಮ ಅಪ್ಪ ನಟಿ ನೀನು. ಏನು ಮಾತಾಡಕ್ ಬರೋದು ಅಂತೀನಿ ಕಣಮ್ಮಿ. ನಿನ್ ಮಗಳು ದರಿದ್ರುವೇ, ದರಿದ್ರ ಲಕ್ಷ್ಮಿಯೇ ನಿನ್ ಮಗಳು. ಏನ್ ಬೆಳಗ್ಗೆ ಜಾಗಕ್ಕೆ ಬಂದಳು ನನ್ನ ಮುಂದಕ್ಕೆ? ಅಮ್ಮ, ನಾವು ಹೊಡಿತೀನಿ ಪಡಿತೀನಿ ಅಂತ ನಾನು ಮಾತಲ್ಲೂ ಹೇಳಿಲ್ಲ. ನೀವು ಏನೇನೋ ಯಾವ್ದ್ಯಾವ್ದಕ್ಕೂ ತಿರ್ಗಿಸ್ಕೊಬಿಡ್ಬೇಡಿ. ನಾನು ಹೇಳ್ತಾ ಇರೋದು ನಮ್ಮ ಮಗಳ ಬಗ್ಗೆ. ನೀವು ಈಗಲೂ ಹೇಳ್ತಾ ಇದ್ದಾರೆ ದರಿದ್ರ ಪರಿದ್ರ ಅಂತ. ನೀವು ಅದೆಲ್ಲ ಮಾತಾಡೋಕೋಬೇಡಿ, ನನಗೆ ಇಷ್ಟ ಆಗೋದಿಲ್ಲ. ನನ್ನ ಮಗಳ ಮೇಲೆ ನಾವು ಪ್ರಾಣನ ಇಟ್ಕೊಂಡಿವಿ, ನಾನು ಅವ್ರ ಅಪ್ಪ ಇಬ್ರುವೆ. ನೀವೇನು ನೀವು ಹಿಂಗೆಲ್ಲ ಮಾತಾಡೋದು? ಆ ಎಳೆ ಮಗು ಮೇಲೆ ಹಿಂಗೆ ಮಾತಾಡ್ತಿದ್ದಾರಿ ಎಲ್ಲ, ನಿಮ್ಗೆ ಒಂಚೂರಾರು ಒಂಚೂರು ಇದಿಲ್ವಾ ನಿಮಗೆ ಮನ್ಸತ್ವ ಅನ್ನೋದು? ಹಿಂಗೆ ಮಾತಾಡ್ತಿದ್ದಾರಿ ಎಲ್ಲ. ಸುಮ್ಮನೆ ಅಡುಗೆ ಮನೆಯಿಂದ ಹೋಗಿ ಅಮ್ಮ, ಏನು ಬೇಕೋ ಅದು ತಗೊಂಡು ಸುಮ್ಮನೆ. ನನ್ನ ಮಾತ್ರ ಇದು ಮಾಡೋಕೆ ಹೋಗ್ಬೇಡಿ ನೀವು. ನನ್ನ ಮಗಳು ವಿಸಿಕ್ ಬಂದರೆ ನಾನಂತೂ ಸುಮ್ಮನಿರೋದಿಲ್ಲ. ಸುಮ್ಮನೆ ಹೊಟ್ಟೋಗಿ. ಯಾಕೋ ರಾಂಗಾಗಂಗವಳಲ್ಲ, ಬೇಡ ಕಣಪ್ಪ, ಜಾಗ ಖಾಲಿ ಮಾಡಿಬಿಡೋದೆ ಒಳ್ಳೇದು. ಸುಮ್ಮನೆ ಆಮೇಲೆ ಮಾತಕ್ಕೆ ಮಾತು ಬೆಳೆದು ಆಮೇಲೆ ನಾನು ಒಡಸ್ ಕಿಡಿಸ್ಕೊಂಡ್ರೆ ಯಾತಿಗೆ ಬೇಕು? ಸರಿ ಇಲ್ಲ ಇವಳುವೆ. ಅಯ್ಯೋ, ಮೆತ್ಕಿದ್ದೋಳು ಇವಳು ರಾಂಗ್ ಆಯ್ತ ಕೂತೋಳಲ್ಲ. ಏಟಿಲಿ ಎಲ್ಲ ರಾಂಗ್ ಆಗೋರೆ ಕಣ ಹೋಗತ್ತಾಗಿ. ಇವಳು ಸಿ ಮೆತ್ಕೊಳ್ಳ ತುಳಿಯೋದ ಅನ್ಕೊ ಬಂದ್ರೆ ನನ್ನೇ ತುಳಿದು ದಬಾಕಂಗವಳೆ. ಯಾತಿಗೆ ಬೇಕು? ಇದೇನು ಆಲೆ ಎದ್ಬಿಟ್ಟಿದಾರಿ? ಇದೇನು ಗಾಯತ್ರಿ ಇಷ್ಟು ಬೇಗ ಎದ್ದವಳಲ್ಲ? ದಿನ ಲೇಟಾಗಿ ಎದ್ದೊಳ್ತಿದ್ಲು. ಇದಕ್ಕೆ ಜೋರ್ ಜೋರಾಗಿ ಶಬ್ದ ಬರ್ತಿತ್ತು ಇಬ್ರದುವೆ. ನಾನಿದೇನು ಎದ್ಬಿಟ್ಟವ್ರಲ್ಲ ಎಲ್ಲ ಅನ್ಕೊಂಡು ಎದ್ದಿ. ಅಯ್ಯೋ, ಅದಕ್ಕೆ ಕೇಳಿಸ್ಕೊಬಿಟ್ಲೇನೋ ಇವಳು ಉಗ್ದಿದ್ದೆಲ್ಲನೂ. ಥೂ, ಮಾನ ಮರ್ಯಾದೆ ಹೋಯ್ತಲ್ಲ. ಅತ್ತೆ, ಏನಿಲ್ಲ ಕಣತ್ತೆ, ಗಾಯತ್ರಮ್ಮ ಕಾಪಿ ಬೇಕು ಕೊಡು ಅಂತಿದ್ರು. ಅದಕ್ಕೆ ಹ್ಞೂ ಕಾಯಿಸ್ತೀನಿ, ಎಲ್ಲ ಎದಳ್ಳದ್ಮೇಲೆ ಕಾಯಿಸ್ತೀನಿ ಇರಮ್ಮ. ಇದೇನು ಇವತ್ತು ಇಷ್ಟು ಬೇಗ ಎದ್ದಿದ್ದಾರೆ ಏನು ಮಾತಾಡ್ತಿದ್ದ ಅಷ್ಟೆ. ಅಯ್ಯಪ್ಪ, ಅದಕ್ಕೆ ಇಷ್ಟು ಜೋರ್ ಜೋರಾಗಿ ಮಾತಾಡ್ಬೇಕಾ? ಈ ಗಾಯತ್ರಿ ಬಾಯಿ ಅಂತೂ ಮೂರೂರು ಕೇಳ್ಸಂಗೆ ಕಿರ್ತಾಳೆ. ನಾಯಿಗೆ ಜಗಳವೇ ಆಡ್ತಾ ಇದಾರೇನೋ, ನಂಗೆ ಕಿರ್ತಿಲ್ಲಲ್ಲವ, ಅದಕ್ಕೆ ಬಂದಿ ಕಣವ. ಇವತ್ತು ಲೇಟೇ ಆಗೋಯ್ತು ಕಣವ ಮಗ. ನಾ ದಿವಸ ಬೇಗ ಎದ್ದೇಳ್ತಿದ್ದಿ, ಇವತ್ತು ಮೈಕೈ ನೋವು, ನಿನ್ನೆ ನೈಟ್ ಎಲ್ಲ ಮನೆ ಕಬಿಟ್ನ ಎದ್ದಳಕ್ಕೆ ಅನಿಲ್ಲ ಕಣೋ, ಲೇಟೇ ಆಗೋಯ್ತು. ಅಯ್ಯಪ್ಪ, ಹೋಗಿ ಹೋಗಿ ನಾಷ್ಟಕ್ಕೆ ರೆಡಿ ಮಾಡಬೇಕು ಕಾಂತುಗೆ, ಅಲ್ಲಿ ಕೊಟ್ಟಿಗೆ ಕಸ ಗುಡಿಸ್ಬೇಕು. ಸೊ ಅತ್ತೆ, ನೀವು ಹೋಗಿ ನೀವು ಕೊಟ್ಟಿಗೆ ಕೆಲಸ ಮಾಡ್ಕೋಗ್ರಿ, ನನಗೆ ಹೇಳ್ಬಿಡ್ರಿ ನಾಷ್ಟಕ್ಕೆ, ನಾ ಮಾಡ್ಕತೀನಿ. ಏನು ಮಾಡಬೇಕು ಹೇಳ್ಬಿಟ್ಟು ಹೋಗ್ರಿ. ಮೆತ್ತಗೆ ಜಾಗ ಖಾಲಿ ಮಾಡಿಬಿಟ್ರೆ ನನಗೆ ಒಳ್ಳೇದು, ಇಲ್ಲಾಂದ್ರೆ ಯಾಕೆ ಸಿಕ್ಕಾಕಬೇಕು.
ಮಗ, ಅಯ್ಯೋ ಬಿಡವ, ನಿನ್ಗೆ ಯಾಕೆ ತೊಂದರೆ? ಮಾಡ್ಕತೀನಿ ನಾನೇ. ಅಯ್ಯೋ, ಏನು ತೊಂದರೆ ಐತೆ ಇದೇ ನಿಂಗಂತಿದರಿ? ಅಯ್ಯ ಸುಮ್ಮನಿರಿ, ಅವಳು ಎದಳಷ್ಟಲ್ಲಿ ಮಾಡ್ಕೋಬೋದು ಕಣ, ಪಟ ಪಟನಿ ಮಾಡ್ಕತೀನಿ. ತರಕಾರಿಗಳು ನೋಡ್ತಾ ಇದ್ದೀ, ಟೊಮೊಟೊ, ಬೀನ್ಸು, ಕ್ಯಾರೆಟು ಎಲ್ಲವೇ. ತರಕಾರಿ ಬಾತ್ನೆ ಮಾಡ್ಬಿಡ್ನತ್ತೆ. ಹ್ಞೂ, ಮಾಡೋಗವ. ತರಕಾರಿ ಭಾತ್ ಆದರೆ ಎಲ್ಲ ಇಷ್ಟಪಟ್ಕ ತಿಂತಾರೆ. ತರಕಾರಿ ಭಾತ್ ಕೊಸಿ ಮೊಸರದೇ ಮಗ, ಮೊಸರು ಎಪ್ಪಾಕಿ ನೀನೆ ನೆನೆ ಇಟ್ಟು ಉಳ್ಕೊಬಿಟ್ಟಿತ್ತಲ್ಲ ಅದೆಲ್ಲ, ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಇದು ಮಾಡ್ಬಿಡು. ಮೊಸರು ಬಜ್ಜಿನೂ ತರಕಾರಿ ಭಾತ್ನು ಮಾಡು ಮಗ. ಹ್ಞೂ ಸರಿ ಕಣತ್ತೆ, ನಾನು ಮಾಡ್ತೀನಿ. ರೆಡಿ ಮಾಡ್ಕೆ ಎಲ್ಲ ನಾದ ಮಾಡ್ಕೊಂಡು ಹೋಗ್ರಿ ನೀವು, ಹೋಗಿ ಕೊಟ್ಕೆದ್ ನೋಡ್ಕೊಳ್ರಿ ನೀವು. ಹ್ಞೂ ಸರಿ ಕಣವ, ನಾ ಒಯ್ತೀನಿ. ಅಷ್ಟರಲ್ಲಿ ಮಗ ಯಾಕೋ ತಲೆ ಎಲ್ಲ ನೋಯ್ತದೆ ಮಗ, ಹೊಸಿ ಕಾಪಿ ಇಡವ. ಹ್ಞೂ ಸರಿ ಕಣತ್ತೆ, ಒಯ್ತಾರಿ, ತಕೊಬತ್ತೀನಿ. ಇನ್ನೇನ್ರಪ್ಪ, ಈಗ ಹೋಗಿ ತರಕಾರಿ ಎಲ್ಲ ಕಟ್ ಮಾಡ್ಕೊ ತರಕಾರಿ ಬಾತ್ ಮಾಡ್ಕೊತೀನಿ. ನನ್ನ ಮಗಳೇ ಇದ್ದಾಳೆ ಅಷ್ಟರಲ್ಲಿ, ಎದ್ಬಿಡುತ್ತೆ ಪಾಪ ಬೇಗ. ನೋಡ್ರಪ್ಪ ಹೆಂಗೆ ಬೈತಾರೆ. ಹೆಣ್ಮಕ್ಳು ಅಂದ್ರೆ ದರಿದ್ರವ. ನನ್ನ ವಿಷಯಕ್ಕೆ ನಾನು ಬಂದರೆ ನಾನು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಯ್ಯೋ ಬಿಡುವತ್ತಾಗ ಅತ್ತೆ ಮನೆ ಸರಿಸ್ಕೊ ಸರ್ ಹೋಗಿಸ್ಕೊ ಹೋಗ್ಬೇಕು ಎಲ್ರೂ ತೆಗಿ, ಯಾಕೆ ಜಗಳ ಕದನ ಅಂತ ನಾನು ಮಾತಾಡೋಕೆ ಹೋಗೋದಿಲ್ಲ. ಅದು ನನ್ನ ಮಗಳ ವಿಷಯಕ್ಕೆ ಬಂದರೆ ನಾನು ಯಾರನ್ನೂ ಬಿಡೋದಿಲ್ಲ ಕಣಪ್ಪ, ಯಾರನ್ನೇ ಆದರೂ ಸರಿಯಾಗಿ ಹೇಳ್ಕಳಿಸ್ತೀನಿ. ಅದಕ್ಕೆ ನನ್ನ ಮಗಳು ಏನಪ್ಪ ಮಾಡಿದ್ಲು, ಆ ಮಗುವಿಗೆ ಏನು ಯಾಂದ್ರೂ ಅನ್ನಕ್ಕೆ ಬರೋದಿಲ್ಲ ಅದಕ್ಕೆ. ಅಂತಹ ಮುಗ್ಧ ಜೀವಕ್ಕೆ ಇವರು ದರಿದ್ರ ಪರಿದ್ರ ಅಂತಾರಲ್ಲ, ನಮ್ಗೆ ಹೆಂಗೆ ಅನ್ಸಲ್ಲ ಎತ್ತಿರೋ ಕರಳಿಗೆ. ನಾನಂತೂ ಬಿಡೋದಿಲ್ಲ ಕಣ್ರಪ್ಪ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೆಂಗನ್ಸ್ತು ಅಂತ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ಯಾರ್ಯಾರು ಮಾಡಿಲ್ಲ. ಎಲ್ರಿಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಬರ್ತೀನಿ ಕಣ್ರಪ್ಪ.